ಚುನಾವಣೆ ಅಭ್ಯರ್ಥಿ ಘೋಷಣೆ ಆಗಿದೆ. ಈ ಸಂದರ್ಭದಲ್ಲಿ ನಾನೆಲ್ಲ ಕಾರ್ಯಕರ್ತರನ್ನ ಇವತ್ತು ಒಂದು ಪೂರ್ವಭಾವಿ ಸಭೆಯ ಉದ್ದೇಶ ಅಂತ ಹೇಳಿದ್ರೆ, ಜಯಪ್ರಕಾಶ್ ಹೆಗಡೆ ಅವರನ್ನ ಗೆಲ್ಲಿಸಲಿಕ್ಕೆ ಯಾವ್ಯಾವ ಥರದ ಒಂದು ಕಾರ್ಯ ಕ್ರಮಗಳನ್ನು ಹಾಕೊಳ್ಬೇಕು, ಬೂತ್ ಮಟ್ಟದಿಂದ ತಾಲೂಕು ಮಟ್ಟದಿಂದ ಅಂತ ಹೇಳಿ ಅವರ ಅಭಿಪ್ರಾಯಗಳನ್ನು ನೀಡಲಿಕ್ಕಾಗಿ ಇವತ್ತು ಸಭೆ ಕರೆದಿದ್ದೀವಿ. ಜೊತೆಗೆ ಒಂದನೇ ತಾರೀಕು ಮಧ್ಯಾಹ್ನ ನಂತರ ಜಯಪ್ರಕಾಶ್ ಹೆಗಡೆ ಅವರು ಕೊಪ್ಪ ಬ್ಲಾಕ್ ಕಾಂಗ್ರೆಸ್ಗೆ ಬರ್ತಾ ಇದ್ದಾರೆ. ಅವರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲ ಕಾರ್ಯಕರ್ತರುಗಳು ಮುಖಂಡರುಗಳು ಸೇರಿ ಒಂದು ಅದ್ದೂರಿಯಾದ ಸ್ವಾಗತವನ್ನು ನೀಡಿ ಕೊಪ್ಪ ತಾಲೂಕಲ್ಲಿ ಅವರಿಗೆ ಒಂದು ಗೆಲುವಿನ ವಾತಾವರಣವನ್ನು ನಾವು ತೋರಿಸಿಕೊಡುವಂಥ ಜವಾಬ್ದಾರಿ ನನಗೆ ಇದೆ ಮತ್ತು ಇರುವಂಥ ಎಲ್ಲ ಮುಖಂಡರುಗಳಿಗೆ. ಇವತ್ತಿನ ಸಭೆಯಲ್ಲಿ ಎಲ್ಲ ಹಿರಿಯ ಮುಖಂಡರುಗಳಿದ್ದಾರೆ. ಕೆ ಪಿ ಸಿ ಸಿ ಕಿಸಾನ್ ಘಟಕದ ಅಧ್ಯಕ್ಷರಾದ ಸಚಿನ್ ಮೀಗೌರಿದ್ದಾರೆ, ಮಾಜಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಶೋಭಿತ್ ಅವರಿದ್ದಾರೆ, ನಮ್ಮ ಹಿರಿಯ ಮುಖಂಡರು ನಮ್ಮ ಆತ್ಮೀಯರಾದಂಥ ವಿಶ್ವನಾಥ್ ಶೆಟ್ಟಿ ಇದ್ದಾರೆ, ಗ್ಯಾರಂಟಿ ಸಮಿತಿ ಅಧ್ಯಕ್ಷರಾದ ಶಶಿಕುಮಾರ್ ಅವರಿದ್ದಾರೆ, ಹಾಗೂ ಉಪಾಧ್ಯಕ್ಷಗಳಾದ ಅನ್ನಪೂರ್ಣ ಇದ್ದಾರೆ, ಸಚಿವರು, ಕಾರ್ಯದರ್ಶಿಗಳ ದಿನೇಶ್ ಇದ್ದಾರೆ, ಉಪಾಧ್ಯಕ್ಷರಾದ ಚಿಂತನ್ ಇದ್ದಾರೆ, ರಾಜೇಂದ್ರ ಇದ್ದಾರೆ, ಎಲ್ಲರೂ ಇದ್ದಾರೆ. ಕೆಲವರು ಯಾರೋ ಒಂದು ಎರಡು ಜನ ಬರದೇ ಇದ್ದರೆ ಬಹುಶಃ ವೈಯಕ್ತಿಕ ಕಾರಣಗಳಿಂದ ಬರೋಕ್ಕಾಗೋದಿಲ್ಲ ಅಂತ ಕೂಡ ನನಗೆ ಹೇಳಿದ್ದಾರೆ. ಮತ್ತು ಎಲ್ಲರೂ ಇದೆ. ಇವತ್ತು ಬದಲಾವಣೆ ಆಗಿದ್ದು ಬರೀ ಬ್ಲಾಕ್ ಕಾಂಗ್ರೆಸ್ಸಿನ ಅಧ್ಯಕ್ಷ ಸ್ಥಾನ ಮಾತ್ರ. ಎಲ್ಲ ಪದಾಧಿಕಾರಿಗಳು ಯಥಾಸ್ಥಿತಿ ಮುಂದುವರಿತಾರೆ. ಎಲ್ಲರ ಅನುಭವ, ಎಲ್ಲರ ಸಹಕಾರ ತಗೊಂಡು ಚುನಾವಣೆಯಲ್ಲಿ ನಮ್ಮ ಅಭ್ಯರ್ಥಿಯ ಗೆಲ್ಲುವ ಎಲ್ಲ ವಾತಾವರಣಗಳು ನಮಗೆ ಕಾಣ್ತದೆ. ನಮ್ಮ ಜಿಲ್ಲೆಯಲ್ಲಿ ಐದು ಐದು ಕೂಡ ಕಾಂಗ್ರೆಸ್ಸಿನ ಶಾಸಕರುಗಳಿದ್ದಾರೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕೂಡ ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿಗಳು ಮುಖಾಂತರ ಜನಗಳ ಮನವನ್ನು ಗೆದ್ದಿದ್ದಾರೆ. ಆದ್ದರಿಂದ ಈ ಸರಿ ಜಯಪ್ರಕಾಶ್ ಹೆಗಡೆಯವರ ಗೆಲುವು ನಿಶ್ಚಿತ ಅಂತ ನನ್ನ ಭಾವನೆ ಆಗಿದೆ. ಮತ್ತು ಜಯಪ್ರಕಾಶ್ ಹೆಗಡೆಯವರು ನಿಮಗೆ ನಮಗೆ ಎಲ್ರಿಗೂ ಏನು ಹೊಸಬರಲ್ಲ ಅವರು. ಅವರ ಮಿಸ್ಕಾಲ್ ಹೆಗಡೆ ಅಂತಾನೆ ಅವರು ಫೇಮಸ್ ಆಗಿದ್ದರು ಜಯಪ್ರಕಾಶ್ ಹೆಗಡೆ. ಮತ್ತು ಯಾವುದೇ ರಾಜಕಾರಣಿ ಆ ಮಟ್ಟದಲ್ಲಿ ಜನಸ್ಪಂದನೆ ಇರುವಂಥವ್ರನ್ನ ನಾನು ನೋಡಲಿಲ್ಲ. ಯಾರದೇ ಇರ್ಬೋದು, ಮಿಸ್ಕಾಲ್ ಒಂದು ಗಂಟೆ ಅರ್ಧ ಗಂಟೆ ಒಂದು ಸಂಜೆ ಒಳಗಡೆ ಫೋನ್ ಮಾಡಿ ಏನು ಎಂಥದ್ದು ಅಂತ ಹೇಳಿ, ಅವ್ರ ನಂಬರ್ ಏನು ಸ್ಪೀಡಾಗಿರೋದು ಬೇಡ, ಬರೀ ನಂಬರ್ ಹೋದ್ರೆ ಸಾಕು ಹೇಳುವಂಥ ಒಂದು ಸಜ್ಜನಕ್ಕೆ ಉಳ್ಳುವಂಥ ಜನ ಪರ ಕಾಳಜಿ ಉಳ್ಳಂಥ ವ್ಯಕ್ತಿ ಜಯಪ್ರಕಾಶ್ ಹೆಗಡೆ. ಅವ್ರನ್ನ ಗೆಲ್ಲಲಿಕ್ಕೆ ಕಡೆ ಗಳಿಗೆಯಲ್ಲಿ ಈಗ ನಮ್ಮ ಶ್ರೀಕಾಂತ್ ಶೆಟ್ಟಿ ಹೇಳಿದ ಹಾಗೆ ಒಂದು ಗೊಂದಲ ಉಂಟು ಮಾಡೋದು ಬೇಡ. ಹಿರಿಯರಾದ ನಟರಾಜ ಅವರ ಇದೆ ಅವರಿಗೆ ಗೊಂದಲ. ಆದ್ದರಿಂದ ಅವ್ರನ್ನ ಮಾಡಬೇಕು ಅಂತ ಕೆ ಪಿ ಸಿ ಸಿ ಅಧ್ಯಕ್ಷರು ನನಗೆ ಭಾರಿ ಆತ್ಮೀಯರಿದ್ದಾರೆ, ಸಚಿನ್ ಅವರಿಗೆ ಬಂದಿದ್ದಾರೆ. ನಾನು ಕೆ ಪಿ ಸಿ ಸಿ ಸದಸ್ಯ ಆಗಿ ಇದ್ರ ಬಗ್ಗೆ ಅವ್ರ ಗಮನಕ್ಕೆ ಇಲ್ಲಿ ಖಾಲಿ ಇರುವ ಬಗ್ಗೆ ಗಮನ ತಂದಾಗ ಸದ್ಯಕ್ಕೆ ಅವನೇ ಮಾಡಲಿ ಅಂತೇಳಿ ಅವರು ನಿರ್ದೇಶನ ಕೊಟ್ಟಿದ್ದಾರೆ. ಅವರೆಲ್ಲರೂ ನಂಬಿಕೆಗಳಿಗೆ ನಾನು ಖುಷಿಯಾಗದ ರೀತಿಯಲ್ಲಿ ಪಕ್ಷದ ಸಂಘಟನೆ ನಮ್ಮ ಅಭ್ಯರ್ಥಿಯನ್ನು ಗೆಲ್ಲಿಸ್ತೀನಿ ಅಂತೇಳಿ ನನ್ನ ಕಾರ್ಯಕರ್ತರ ಸಮ್ಮುಖದಲ್ಲಿ.
ಈಗ ಬಿಜೆಪಿ ಘೋಷಿತ ಅಭ್ಯರ್ಥಿ ಒಂದು ಸುತ್ತಿನ ಮ- ಪ್ರಚಾರ ಸಭೆ ನಡೆಸಿದ್ದಾರೆ ಜಿಲ್ಲೆಯಾದ್ಯಂತ. ಹಾಗಾದ್ರೆ ಕಾಂಗ್ರೆಸ್ ಅಭ್ಯರ್ಥಿ ಏನು?
ಇಲ್ಲ, ನಾಳೆ ನಮ್ಮದು ಚಿಕ್ಕಮಗಳೂರಲ್ಲಿ ಪ್ರಚಾರ ನಡೀತದೆ. ಮತ್ತೆ ಒಂದನೇ ತಾರೀಕು ಇಲ್ಲಿ ಬರ್ತಾರೆ, ಶೃಂಗೇರಿ ಮತ್ತೆ ಇಲ್ಲಿ ಒಂದನೇ ತಾರೀಕು ಮಾಡ್ಕೊಂಡು ಹೋಗ್ತಾರೆ. ಈಗ ಅವರಿಗೆ ಶ್ರೀನಿವಾಸ ಪೂಜಾರಿ ಕ್ಷೇತ್ರ ಹೊಸ್ತಿರ್ಬೋದು ಬಿಜೆಪಿ ಅಭ್ಯರ್ಥಿ. ಜಯಪ್ರಕಾಶ್ ಹೆಗಡೆ ಅವರು ಇಲ್ಲಿ ಎರಡು ಬಾರಿ ನಿಂತು ಒಂದು ಬಾರಿ ಗೆದ್ದಿದ್ದಾರೆ. ಅದು ಬಹಳಷ್ಟು ಜನಕ್ಕೆ ನೆನಪಿದೆಯಲ್ಲ ನನಗೆ ಗೊತ್ತಿಲ್ಲ. ಅಡಿಕೆ ಬೆಳೆಗಾರರ ಪರವಾಗಿ ದೊಡ್ಡ ಮಟ್ಟದ ಹೋರಾಟ ಮಾಡಿ ಇವತ್ತೇನು ಗೋರಖ್ ಸಿಂಗ್ ವರದಿ ಅಂತ ಎಲ್ಲರೂ ಹೇಳ್ತಿದ್ದಾರೆ, ಅದು ತರಲಿಕ್ಕೆ ಕಾರಣೀಭೂತರಾದವರೇ ಜಯಪ್ರಕಾಶ್ ಹೆಗಡೆ ಅವರು.
ಈಗ ಅಧ್ಯಕ್ಷ ಸ್ಥಾನಕ್ಕೆ ಸರ್, ನಟರಾಜಣ್ಣ, ಅಧ್ಯಕ್ಷ ಸ್ಥಾನಕ್ಕೆ ತುಂಬ ಜನ ಆಕಾಂಕ್ಷಿಗಳು ಕಾಂಗ್ರೆಸ್ನಲ್ಲಿದ್ದರು. ಬಟ್ ಈಗ ನಿಮ್ಮ ಆಯ್ಕೆ ಯಾವುದೇ ರೀತಿ ಅವರ ಅವರ ಗಮನಕ್ಕಾಗಲಿ ಕಾರ್ಯಕರ್ತರ ಹತ್ರ ಡಿಸ್ಕಸ್ ಮಾಡದೆ ಏಕಾಏಕಿ ಮಾಡಿದ್ದಾರೆ.
ಅಲ್ಲ ಈಗ ಅಲ್ಲ ಈಗ ಅದು ವಿಚಾರ ನನಗೆ ಗೊತ್ತಿಲ್ಲ.
ಅದ್ರ ಬಗ್ಗೆ ನಾಳೆ ಏನೋ ಅವ್ರದ್ದೊಂದು ಸಭೆ
ಅಲ್ಲಲ್ಲ, ನನಗೆ ನನಗೇನಂತ ಹೇಳಿದ್ರೆ ಸರ್ವಸಮ್ಮತ ಅಭ್ಯರ್ಥಿ ಅಂತ ಹೇಳಿ ಕೆ ಪಿ ಸಿ ಸಿ ಅಧ್ಯಕ್ಷರಿಗೆ ಸುಮಾರು ಇಪ್ಪತ್ತೈದು ವರ್ಷಗಳ ನನಗೂ ಅವರಿಗೂ ಸಂಪರ್ಕ ಇದೆ. ಆ ಕಡೆ ನಾನು ಚುನಾವಣೆ ತಗೊಂಡು ಹೋಗದೇ ಇರ್ಬೋದು, ಆಯ್ತಾ? ನನ್ನ ಕೆ ಪಿ ಸಿ ಸಿ ಸದಸ್ಯರು ಕೂಡ ಅವರೇ ಮಾಡಿದ್ರು. ಈಗ ಮೊನ್ನೆ ನಮ್ಮ ಜಿಲ್ಲಾಧ್ಯಕ್ಷರು ಮತ್ತು ಶಾಸಕರು ಈ ವಿಚಾರ ಚರ್ಚೆ ಮಾಡಿದಾಗ ಅವರೇ ಮುಂದುವರಿಲಿಕ್ಕೆ ಹೇಳಿ ಅಂತ ಹೇಳಿದ್ರಂತೆ. ಅವ್ರು ಮುಂದುವರಿಯ ಇಲ್ಲ ಅಂತ ಹೇಳಿದಾಗ ಆಗ ನಟರಾಜನ ಮಾಡಿ ಅನುಭವ ಇದೆ, ಇಲ್ಲಿ ಓಕೆ ಮಾಡಿ ಮತ್ತು ಅವ್ರ ನೇತೃತ್ವದಲ್ಲೇ ಮುಂದಿನ ದಿನಗಳಲ್ಲಿ ಯಾರಾದರೂ ಇದ್ದವರಿಗೆ ಒಳ್ಳೆಯ ವ್ಯಕ್ತಿ ಮಾಡಿ ಮಾಡಿ ಅಂತೇಳಿ ಉದ್ದೇಶ. ಈಗ ನಾನು ಈ ಕೆ ಪಿ ಸಿ ಸಿ ಅಧ್ಯಕ್ಷ ಅಧ್ಯಕ್ಷರ ಮೇಲೆ ಆಗಿದ್ದೇನೆ ಬಿಟ್ಟರೆ ನನಗೆ ವೈಯಕ್ತಿಕವಾಗಿ ಸತ್ಯವಾಗ್ಲೂ ಈ ಹುದ್ದೆ ಬಗ್ಗೆ ನನಗೆ ಆಸೆ ಇಲ್ಲ. ಯಾಕಂದರೆ ನನ್ನ ಬಗ್ಗೆ ನಿರೀಕ್ಷೆ ಅಂದರೆ ಎಲ್ರಿಗೂ ನಾನು ನಲವತ್ತು ವರ್ಷ ನಲವತ್ತೆರಡು ವರ್ಷ ಇದ್ದಾಗ ಮಾಡಿದ್ದನ್ನು ಈಗ ಅರವತ್ನಾಲ್ಕು ವರ್ಷದಲ್ಲಿ ಮಾಡಿ ಅಂತ ಹೇಳಿದ್ರೆ ಆಗುತ್ತಿಲ್ಲ. ನನಗೆ ಅನುಭವ ಇದೆ ಮತ್ತು ಪಕ್ಷದ ಬಗ್ಗೆ ಪ್ರೀತಿ ಇದೆ. ಅವೆರಡನ್ನ ಇಟ್ಕೊಂಡು ನಾನು ಖಂಡಿತ ಎಲ್ಲರನ್ನು ಮಾಡ್ಕೊಂಡು ಹೋಗ್ತೀನಿ. ಇವತ್ತು ನಮ್ಮ ನಿರೀಕ್ಷೆ ಇನ್ನೂರ ಇಪ್ಪತ್ತೈದು ಜನ ನಿರೀಕ್ಷೆ, ನೂರಕ್ಕೂ ಹೆಚ್ಚು ಜನ ಇಲ್ಲಿದ್ದಾರೆ. ಇದೆಲ್ಲ ಜನಗಳಿಗೆ ನನ್ನ ಬಗ್ಗೆ ಇರುವ ಪ್ರೀತಿ ಅಂತ ತಿಳ್ಕೊಂಡು ಬಿಟ್ಟರೆ ಮತ್ತು ಯಾವುದೇ ಥರದ ಅಹಂಭಾವ ಇಲ್ಲ. ನಾನು ಭಾರಿ ದೊಡ್ಡ ಮಟ್ಟದಲ್ಲಿ ಭಾಷಣ ಮಾಡಲಿಕ್ಕೆ ಮತ್ತೊಂದು ಮಾಡಲಿಕ್ಕೆ ಅದು ನಂಗೆ ಬರೋದಿಲ್ಲ. ನಾನು ಆತ್ಮೀಯವಾಗಿ ಸಂವಾದ ಮಾಡ್ತೀನಿ ಬಿಟ್ಟರೆ ಭಾಷಣಕಾರನೂ ಅಲ್ಲ ನಾನು. ಯಾವತ್ತೂ ನನ್ನ ಭಾಷಣಕ್ಕೆ ಜನ ಅಟ್ರಾಕ್ಟ್ ಆಗಿ ನಾನು ಒಪ್ಪಲಿಲ್ಲ. ನನ್ನ ದಿನನಿತ್ಯದ ಕಾರ್ಯಾಚರಣೆ, ಕಾರ್ಯಕರ್ತರ ನೋವುಗಳಿಗೆ ನಾನು ಸ್ಪಂದಿಸಿರುವಂಥ ರೀತಿ ಅವತ್ತಿನ ಇವತ್ತಿನವರೆಗೂ, ಅದಕ್ಕಾಗಿ ಜನಗಳು ನನ್ನ ಇಷ್ಟಪಡ್ತಿದ್ದಾರೆ. ನಾನು ಆ ಜನಗಳ ಪ್ರೀತಿಯನ್ನು ಕೂಡ ಧಕ್ಕೆ ಬರ್ದಿದ್ದಂಗೆ ನನ್ನ ಅಧ್ಯಕ್ಷ ಇರುವ ಅವಧಿಯಲ್ಲಿ ಮಾಡ್ತೀನಿ. ನನಗೆ ಸಂತೋಷ ಆಗಿದೆ.
ಈಗ ಕೆಲವು ಮುಖಂಡರು ನಾಳೆ ಏನೋ ಒಂದು ಸಭೆ ಮಾಡ್ತಾ ಇದ್ದಾರೆ, ಅಂದರೆ ಇದ್ರ ವಿರುದ್ಧವಾಗಿ, ಅಧ್ಯಕ್ಷ ಸ್ಥಾನದ ವಿರುದ್ಧವಾಗಿ ಅವ್ರನ್ನೇನೋ ವಿಶ್ವಾಸಕ್ಕೆ ತಗೊಳ್ಳುವಂಥ ಪ್ರಯತ್ನ ಮಾಡ್ತೀರಾ?
ಅಲ್ಲ, ನನ್ನ ಗಮನಕ್ಕೆ ಬರಲಿಲ್ಲ. ಆ ಥರ ಬಂದರೆ ನಾವು ಖಂಡಿತ ತಗೊಳ್ತೀವಿ. ಏನು ಕಾರಣಗಳು? ಈಗ ಇವತ್ತು ಸರ್ಕಾರ ಇದೆ ಕಾಂಗ್ರೆಸ್, ಬ್ಲಾಕ್ ಕಾಂಗ್ರೆಸ್ ತುಂಬ ಜವಾಬ್ದಾರಿ ಇದೆ, ತುಂಬ ಗೌರವ ಇದೆ. ಅವಾಗ ನಾಲ್ಕಾರು ಜನ ಆಗಬೇಕು ಅಂತ ಆಸೆ ಇರೋದು ಖಂಡಿತ ತಪ್ಪಲ್ಲ, ಎಲ್ಲರೂ ಆಗಬೇಕಾಗ್ತದೆ. ಆದರೆ ಮಾಡ್ಲಿಕ್ಕಾಗೋದು ಒಬ್ಬರನ್ನೇ. ಈಗ ಪಾರ್ಲಿಮೆಂಟ್ ಟಿಕೆಟಿಗೂ ಸುಮಾರು ಜನ ಆಸ್ಪಿರೆಂಟ್ಸ್ ಇದ್ದರು, ಎಮ್ ಎಲ್ ಟಿಕೆಟಿಗೂ ಸುಮಾರು ಜನ ಆಸ್ಪಿರೆಂಟ್ಸ್ ಇದ್ದರು. ಆದರೆ ಒಬ್ಬರೇ ಆಗುವಂಥದ್ದು ಇದು ನನ್ನ ಇಷ್ಟು.